ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನುಲ್ವಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೇನೆ ನೋಡಿ. ನುಲ್ವಿ ಎತ್ತಿನ ಪೇಟೆ ಬಂದು ಧಾರವಾಡ ಜಿಲ್ಲೆ ಹುಬ್ಳಿ ತಾಲೂಕಲ್ಲಿ ಬರುತ್ತೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ಬೆಳಗ್ಗೆ 10 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 5 ಗಂಟೆವರೆಗೂ ನಡಿಬೋದು ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ.
ಮಾತಾಡ ಮಾತಾಡ.
ಇವತ್ತು ನುಲ್ವಿ ಪೇಟೆಯಲ್ಲಿ ಬಂದಿದ್ದೇನೆ. ಇವತ್ತು ನುಲ್ವಿ ಪೇಟೆ ಬಂದು ಪ್ರತಿ ಗುರುವಾರ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ನಡೀತೆ ನೋಡಿ.
ನಿನ್ನ ಹೆಸರು ಹೇಳ. ನನ್ನ ಹೆಸರು ಹೇಳೋಣ, ನಿನ್ನ ಎತ್ತವು.
ಇಲ್ಲಿ ಒಂದಿಷ್ಟು ಎತ್ತುಗಳು ತಂದಿದ್ದಾರೆ ಅಣ್ಣವರು. ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನನ್ನ ಹೆಸರು ಉಮೇಶ್ ರೀ.
ಉಮೇಶ್. ಯಾವ್ರು?
ಅದ್ರ ಗುಂಚಿ.
ಅದ್ರ ಗುಂಚಿ. ಏನ್ ಹೇಳ್ತೀರಿ ಕಾಕ ಈ ಜೋಡಿ ವ್ಯಾಪಾರ?
ಇವಕ್ಕೆ 1.35 ರೀ.
1,30,000. ಹಲ್ಲಾಗೇನವ್ರು?
ಆರಲ್ಲ.
ಆರಲ್ಲು ಕಡೆಯಲ್ಲು. ಓಕೆ, ಗಳಕ್ಕೆಲ್ಲ ಹೆಂಗ ಕಾಕ?
ಎಲ್ಲ ಒಳ್ಳೆ ಅದಾವ್ರಿ.
ಎರಡು ಕಡೆ ರೂಢಿ ಇದಾವ?
ಎರಡು ಕಡೆಗೆ ರೋಡ.
ಹಾಯದ್ಗೆ ಇದೇನಿಲ್ಲ.
ಏನು ಮಾಡೋಂಗಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 1.25 ರೀ.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಯಾರ್ಯಾರು ಬೇಡ್ಯಾರಣ್ಣ?
ಬೇಡ ರೀ.
ಎಷ್ಟು ತನ ಬೇಡ್ಯಾರಣ್ಣ?
1.10ಕ್ಕೆ ರೀ.
1.10 ತನ ಬೇಡ್ಯಾರ. 1.20 ಬಂದ್ರೆ ಫೈನಲ್ ಬಿಡ್ತೀರಾ?
ಒಂದು.
ಓಕೆ ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಕಾಕ ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ? ಹೇಳಿ.
95 ರೀ, 51 00 28.
95 51 00 28 17. ಓಕೆ, ನಿಮ್ಮ ಹೆಸರು? ಬಸ್ಸು. ಓಕೆ ಫ್ರೆಂಡ್ಸ್, ಜೋಡಿ ಚೆನ್ನಾಗಿದೆ. ಈ ಜೋಡಿ ಏನಾದ್ರು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಬನ್ನಿ, ಇವತ್ತಿನ ಸಂತೆ ಹೇಗಿದೆ ಅಂತ ನೋಡೋಣ. ನಮಸ್ಕಾರ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ತಂದಿದ್ದಾರೆ ಅಣ್ಣವರು. ಅಣ್ಣ, ಎತ್ತಿನ ವ್ಯಾಪಾರ ಮಾಡ್ತೀರಾ?
ಹೌದ್ರಿ ಅಪ್ಪ.
ಎತ್ತಿನ ವ್ಯಾಪಾರ ಮಾಡ್ತಾರೆ ಅಂತ ನೋಡಿ. ಇಷ್ಟೊಂದು ಎತ್ತುಗಳು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ ಒಂದೊಂದು ಜೋಡಿಯಾಗಿ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ರೀ. ನಾಗಪ್ಪ ಅದ್ರ ಉಂತಿ.
ನಾಗಪ್ಪ ಅದ್ರಗುಂಚಿ. ಅದ್ರಗುಂಚಿ ಅಂದಿರಾ? ಏನ್ ಹೇಳ್ತಾರಣ್ಣ ಈ ಜೋಡಿ?
1.37 ರೀ.
1,30,000. ಓಕೆ ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡಿ. ಈ ಜೊತೆಗೆ ಏನ್ ಬರ್ತಾವಣ್ಣ?
ಜಾತ್ಯಾ ಮೂಡ್ಲ.
ಮೂಡ್ಲ. ಓಕೆ, ಕಡೆಯಲ್ಲ ಅಣ್ಣ? ಬಾಯ್ಗುಡಿಯವ?
ಬಾಯ್ ಮಾಡ.
ಹೊಸಬಾಯಿ.
ಹೊಸ ಬಾಯ್.
ಓಕೆ, ಗಳಕ್ಕೆಲ್ಲ ಹೆಂಗ ನೀವು?
ಖಾತ್ರಿ ಅದಾವ್ರಿ.
ಎರಡು ಕಡೆ ರೂಢಿ ಇದಾವ?
ಎರಡು ಸೈಡ್.
ಹಾಯದ್ಗಿದ್ ಏನಿಲ್ಲ?
ಏನಿಲ್ಲ.
ಓಕೆ, ಯಾರ್ಯಾರು ಬೇಡ್ಯಾರಣ್ಣ?
ಬೇಡರಣ.
ಎಷ್ಟು ತನ ಬೇಡ್ಯಾರಣ್ಣ?
1,05,000 ಕೇಳ.
5,000 ತನ ಬೇಡ್ಯಾರ. 1,05,000ವರೆಗೆ ಬೇಡಿದಾರೆ ಅಂತ ನೋಡಿ. ಅಣ್ಣ ಎಷ್ಟು ಬಂದ್ರೆ ಫೈನಲ್ ಬಿಡ್ತೀಯಾ?
1.15 ಕೊಡು.
1,15,000. ಫ್ರೆಂಡ್ಸ್, ಈ ಜೋಡಿ 1,15,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತಾಣ?
1.47.
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡಿ.
ಅಲ್ಲಗಣ ಕಡೆಲ್ಲ ಗಳಕ್ಕೆಲ್ಲ ಚಲೋ ಅದಾವಣ?
ಕಡೆಯಲ್ಲ. ಹಾ, ಚಲೋ ಅದಾವ.
ಎರಡು ಕಡೆ ರೂಢಿದಾವ?
ಎರಡು ಕಡೆ.
ಕಾಯೋದ್ಗೀದ್ ಏನಿಲ್ಲ?
ಏನಿಲ್ಲ.
ಯಾರು ಬೇಡ್ಯಾರಣ್ಣ ಈ ಜೋಡಿ?
ಇವು ಕೇಳ್ಯಾರ.
ಎಷ್ಟು ತನ ಬೇಡ್ಯಾರಣ್ಣ?
1.18 ಕೇಳ್ಯಾರ.
1.18. ಫ್ರೆಂಡ್ಸ್, ಈ ಜೋಡಿ 1,18,000ವರೆಗೂ ಬೇಡಿದ್ದಾರೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಫೈನಲ್ ಬಿಡ್ಬೇಕಂತೀರಾ?
25,000 ಆದ್ರೂ ಕೊಡು.
1.25. ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಅಣ್ಣ?
ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲ. ಹೊಡಿಬೇಡಣ್ಣ, ಸರಿ ಅಣ್ಣ. ಫ್ರೆಂಡ್ಸ್, ಈ ಜೋಡಿ ಎರಡಲ್ಲೂ ನಾಲ್ಕಲ್ಲ ಅಂತ ನೋಡಿ. ಈ ಜವಾರಿ ಹಳಿಕರದಾಗ ಬರ್ತಾವಣ್ಣ?
ಹಳ್ಳಿ ಕರಣ ಅದು.
ಹಳಿಕರ. ಓಕೆ, ಗಳೆ ಎಲ್ಲ ರೂಢಿ ಅದಾವಣ್ಣ?
ರೂಢಿದ.
ಎರಡು ಕಡೆನಾ ಒಂದ್ ಸೈಡ?
ಒಂದ್ ಸೈಡ್.
ಒಂದ್ ಸೈಡ್. ಓಕೆ, ವ್ಯಾಪಾರ ಅಣ್ಣ?
ಇವಕ್ಕೆ 1.25 ಅದ.
1.25. ಫ್ರೆಂಡ್ಸ್, ಈ ಜೋಡಿ 1,25,000 ಹೇಳ್ತಾರೆ ನೋಡಿ. ಅಲ್ಲಾಗ ಏನಂದ್ರಣ್ಣ?
ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲ. ಗಳೆಯ ಚೆನ್ನಾಗಿದಾವಣ್ಣ?
ಚೆನ್ನಾಗದ.
ಆಯೋದ್ಗಿದ್ ಏನಿಲ್ಲ?
ಏನಿಲ್ಲ.
ಯಾರು ಬೇಡ್ಯಾರ ನೀವು?
1,02,000 ಕೇಳ್ಯಾರ.
1,10,000 ತನಕ ಬೇಡ್ಯಾರ. ಎಷ್ಟು ಬಂದು ಬಿಡ್ಬೇಕಂತೀರಾ?
15,000 ಆದ್ರೂ ಕೊಡು.
15 ಬಂದ್ರೆ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ 1,15,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಗಳು ತೋರಿಸಿದ್ದೀನಿ ನಿಮ್ಗೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ತರ ಎತ್ಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ನಾನು ನಿಮ್ಮ ಮೊಬೈಲ್ ನಂಬರ್ ಹೇಳಿ.
73 488 ಮತ್ತು 488
73 488 4 ಡಬಲ್ ಮತ್ತೆ 24.
24.
ನಿಮ್ಮ ಹೆಸರು?
ನಾಗಪ್ಪ.
ಇಲ್ಲಿ ಪ್ರತಿ ಸಂತೆ ಇರ್ತೀರಣ್ಣ?
ಹೌದು.
ಓಕೆ, ಯಾವ್ಯಾವ ಸಂತೆ ಹೋಗ್ತೀರಣ್ಣ ಮತ್ತೆ?
ನೂಲ್ವಿ, ಲಕ್ಷ್ಮೇಶ್ವರ, ಹುಲಗೂರು, ಕಲಘಟಗಿ.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಓರಿಗಳು ತಂದಿದ್ದಾರೆ ಅಣ್ಣವರು. ಫಸ್ಟ್ ಓರಿಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲಿಗಿಲಿ ಎಲ್ಲ ಚೆನ್ನಾಗಿದೆ. ಹಾ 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 ಆಯ್ತದನ್ನ ಕ್ಯಾಮ್ರಾ ನೋಡಿ ಹಂಗ್ ಮಾಡ್ತೈತೆ.
ಇಲ್ಲ ಇಲ್ಲ ರೀ. ಹಾ, ಇಲ್ಲ ರೀ. ಹೆಂಗ್ ಕ್ಯಾಮ್ರಾದ ಹಿಡ್ಕೊಂಡಿರಲ್ಲ ಇದು.
ಹಾ, ಏನ್ ಹೇಳ್ತಾರಣ್ಣ ಈ ಜೋಡಿ ವ್ಯಾಪಾರ?
ಇವಕ್ಕೆ 1.10 ಹೇಳೈತಿ.
1,10,000.
ಹಾ.
ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಅಲ್ಲಿ ಮಾಡ್ಯಾವಣ?
ಹಾ, ಎರಡಲ್ಲ ನಾಲ್ಕಲ್ಲ ಐತ್ರಿ.
ಎರಡಲ್ಲೂ ನಾಲ್ಕಲ್ಲ. ಗಳೆ ಎಲ್ಲ ರೂಢಿ ಇದಾವಣ?
ಹಾ, ರೂಢಿ ಐತಿ.
ಎರಡು ಕಡೆ ಬರ್ತಾವ, ಒಂದ್ ಸೈಡ?
ಹಾ, ಎರಡು ಸೈಡ್ ಹೊಡಿತೇವ್ರಿ.
ಎರಡು ಸೈಡ್ ಹೋಗ್ತಾವ. ಯಾರು ಬೇಡ್ಯಾರಣ?
ಹಾ, ಬೇಡ ರೀ.
ಎಷ್ಟು ತನ ಬೇಡ್ಯಾರಣ?
9ರ ಮಟ ಬೇಡ.
90ರ ತನಕ.
9.
ಓಕೆ ಫ್ರೆಂಡ್ಸ್, ಈ ಜೋಡಿ 90,000ವರೆಗೂ ಬೇಡಿದ್ದಾರೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಫೈನಲ್ ಬಿಡ್ಬೇಕಂತೀರಾ?
ಒಂದು.
1 ಲಕ್ಷ. ಓಕೆ ಫ್ರೆಂಡ್ಸ್, 1 ಲಕ್ಷ ಸುದ್ದಾದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಕಿರಣ್ ಅಂತ.
ಹಾ,
ಕಿರಣ್ ಕಮಡೋಳಿ. 8970557902.
ವ್ಯಾಪಾರ ಮಾಡ್ತಾರ ರೈತರಣ್ಣ?
ರೈತರು.
ರೈತರ. ಓಕೆ, ಒಂದಾದ್ರೆ ಫೈನಲ್ ಬಿಡ್ತೀರಣ್ಣ?
ಹಾಂ.
1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಯಾರಿಗಾದ್ರೂ ಬೇಕಾದ್ರೆ ಕರೆ ಮಾಡ್ಬೋದು ನೋಡ್ರಿ ಅಣ್ಣವ್ರಿಗೆ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳು ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲಿಗಿಲೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೇನೆ, ಈ ತರ ಇದೆ.
ಏನ್ ಹೇಳ್ತಾರೆ ಕೇಳೋಣ. ಹಾ, ನಮಸ್ಕಾರ.
ಹಾ, ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಗಂಗಪ್ಪ.
ಯಾವ್ರಣ್ಣ?
ಪಟ್ಕೊಂಡ್.
ಓಕೆ, ಯಾವ ತಾಲೂಕಾ?
ಇಲ್ಲೇ ಹುಬ್ಳಿ ತಾಲೂಕು.
ಹುಬ್ಳಿ ತಾಲೂಕು, ಧಾರವಾಡ ಜಿಲ್ಲೆನಾ? ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ ವ್ಯಾಪಾರ?
1,90,000.
1,90,000. ಫ್ರೆಂಡ್ಸ್, ಈ ಜೋಡಿ 1,90,000 ಹೇಳ್ತಾರೆ ನೋಡಿ. ಅಲ್ಲಾಗೇನಣ್ಣ?
ಕಡಲ್.
ಕಡೆಯಲ್ಲ? ಕಡೆಯಲ್ಲ ಅಣ್ಣ.
ಹಾ, ಕಡಲ್ ರೀ. ಈಗ ಬೆಳಗ್ಗೆ ಚೆನ್ನಾಗಿದಾವ್ರಿ.
ಗಳಕ್ಕೆಲ್ಲ ಹೆಂಗಣ್ಣ? ಎರಡು ಕಡೆ ರೂಢಿ ಇದಾವಣ್ಣ?
ಎರಡು ಕಡೆ ರೋಡ್ ಇದಾವೆ.
ಹಾಯೋದ್ಗಿದ್ ಏನಿಲ್ಲ?
ಏನ್ ಮಾಡೋಂಗಿಲ್ಲ.
ಓಕೆ, ಯಾರು ಬೇಡ್ಯಾರಣ್ಣ?
ಏ, ಕೇಳ್ತಾರಣ್ಣ.
ಎಷ್ಟ್ರ ತನ ಬೇಡ್ಯಾರಣ್ಣ?
1.40ರ ಮಟ್ಟ ಕೇಳ್ತಾರೆ.
1,40,000 ತನ ಬೇಡ್ಯಾರಣ್ಣ.
ಕೇಳ್ತಾರ.
ಓಕೆಣ್ಣ, ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ನಾನು ಬಂದು 1.65 ಬಂದು ಬಿಡ್ಬೇಕು ಮಾಡಿದೆ.
ಫ್ರೆಂಡ್ಸ್, ಈ ಜೋಡಿ 65?
65.
ಫ್ರೆಂಡ್ಸ್, ಈ ಜೋಡಿ 1,65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಸ್ವಲ್ಪ ಅಲ್ಲಿ ಮುಂದೆ ಬನ್ನಿ, ಅಲ್ಲಿ ಮುಂದೆ ಬನ್ನಿ. ಹಾ, ಇರಲಿ, ಈ ಕಡೆ ನಿಂತು.
ಹೇ ಹೇ.
ಅಣ್ಣ, 1,65,000 ಫೈನಲ್ ಬಿಡ್ತೀರಾ?
65.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಏರಿದ್ರು ಚಂದ್ರು 3.
ಇರಿ ಅಣ್ಣ, ಒಂದ್ ನಿಮಿಷ, ಚಾಲು ಮಾಡಿಲ್ಲ. ಹೇಳಿ ಅಣ್ಣ.
73.
ಹಾ ರೀ.
38.
ಹಾ.
47.
ಹಾ.
93.
ಹಾ.
53.
53. ಫ್ರೆಂಡ್ಸ್, ಅಣ್ಣವ್ರ ನಂಬರ್ ಕೊಟ್ಟಿದ್ದಾರೆ. ಈ ತರ ಏನಾದ್ರು ಎತ್ಗಳು ತಗೋಬೇಕಾದ್ರೆ ಅಣ್ಣವ್ರು ಕರೆ ಮಾಡ್ಬೋದು ನೋಡಿ. 1,65,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ಗಳು ತಂದಿದ್ದಾರೆ ಅಣ್ಣವರು. ಎತ್ಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತಾರಣ್ಣ ವ್ಯಾಪಾರ?
1.60.
1,60,000. ಅಲ್ಲಗಣ?
ಅಲ್ಲಾಗ ಆರಲ್ಲ ಅದಾವ.
ಆರಲ್ಲು.
ಹತ್ತು ಹೇಳ್ತಿ ಅಲ್ಲ.
ಆರಲ್ಲು. ಗಳಕ್ಕೆಲ್ಲ ಹೆಂಗಣ್ಣ?
ಕಡೆ ಚಲೋ ಅದಾವ.
ಎರಡು ಕಡೆ ರೂಢಿ ಇದಾವಣ?
ಇದು ಹೆಂಗ್ ಹಿಂಗದೆ.
ಹೆಂಗದಾವ ಹಂಗೆ ಅಂದ್ರೆ ಒಂದು ಒಪ್ಪಟ್ಟೆ ಅವಣ.
ಹಾ.
ಓಕೆ, ಯಾರ್ಯಾರು ಬೇಡ್ಯಾರಣ್ಣ?
ಬೇಡ.
ಎಷ್ಟ್ರ ತನ ಬೇಡ್ಯಾರಣ್ಣ?
1.5 ಮಟ ಕೇಳ್ತಾರೆ.
1,05,000 ತನ ಬೇಡ್ಯಾರ. ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೇನ?
ನಾವು 1.35.
1,35,000. ಫ್ರೆಂಡ್ಸ್, ಈ ಜೋಡಿ 1,35,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಮೊಬೈಲ್ ನಂಬರ್ ಐತಿ.
ಹೇಳಿ.
ಜಾಸ್ತಿ ನೆನಪಿಲ್ಲ ನಿಮಗೆ.
ನೆನಪಿಲ್ಲ? ಹಾ, ಇರ್ಲಿ, ನಡೀತೈತೆ. ಸರಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ಗಳು ತಂದಿದ್ದಾರೆ ಅಣ್ಣವರು. ಫಸ್ಟ್ ಎತ್ಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ. ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ಸಿದ್ದಪ್ಪ.
ಯಾವ್ರಣ್ಣ?
ಅದ್ರ ಮುಂಚೆ.
ಅದ್ರ ಗುಂಚಿ. ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಇವಕ್ಕೆ 1.50 ರೀ.
1,50,000. ಅಲ್ಲಾಗೇನೋ ಅಣ್ಣ?
ನಾಲ್ಕಲ್.
ನಾಲ್ಕಲ್ಲ. ಓಕೆ, ಗಳೆ ಎಲ್ಲ ರೂಢಿ ಇದಾವಣ?
ಎಲ್ಲ ಸಾಕ.
ಎಲ್ಲ ಸಾಕದಾವ. ಎರಡು ಕಡೆ ಬರ್ತಾವ, ಒಂದ್ ಸೈಡ್ ಅಣ್ಣ?
ಎರಡು ಕಡೆ ಬರ್ತಾವ.
ಎರಡು ಕಡೆ ಬರ್ತಾವ. ಹಾಯದ್ಗೆ ಏನಿಲ್ಲ.
ಐದು ಅದೇನಿಲ್ಲ.
ಓಕೆ, ಯಾರ್ಯಾರು ಬೇಡ್ಯಾರಣ್ಣ?
ಬೇಡ ಅಂತಾರ್ರಿ.
ಎಷ್ಟು ತನಕ ಬೇಡ್ಯಾರಣ್ಣ?
1.30 ಮಟ ಬೇಡ ಅಂತಾರೆ.
1.30 ಮಟ. ಓಕೆ ಫ್ರೆಂಡ್ಸ್, ಈ ಜೋಡಿ 1,30,000ವರೆಗೂ ಬೇಡಿದ್ದಾರೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ ಫೈನಲ್?
45 ಮಟ ಬಂದು ಹೋಗ್ಬೇಕಾಯ್ತು.
45. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ, 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಐತಣ್ಣ?
ಐತಿ.
ಹಾ, ಹೇಳಿ.
ಬಾಯಲ್ಲ ಕೇಳಕ್ ಬರೋಲ್ರಿ ನಾವು.
ಬಾಯ್ ಇಲ್ಲ, ಸರಿ ನಡೀತೈತಣ್ಣ. ಬಾಯ್ ನೆನಪಿಲ್ಲ ಅಂದ್ರೆ ನಾನು ನಡೀತೈತ್ರಿ ಹಂಗೇನಿಲ್ಲ. ನೀವು ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ. ಇದು ಜವಾರಿಗೆ ಬರ್ತೀರಿ? ಜವಾರಿಗೆ ಬರ್ತದಲ್ರಿ?
ಊಟ ಜೋರಾಗಿ ಬರ್ತೈತಿ.
ಹಾ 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 ಅಲ್ಲಿನಾಗ ಏನಾಯ್ತಣ್ಣ ಇದು?
ಊಟ ಜೋರಾಗಿ ಬರ್ತೈತಿ. ಇದು ಹಲ್ಲು ನೋಡಿಲ್ರಿ, ನಾವು ತಗೊಂಡಿವಿ. ನೋಡ್ಬೇಕ್ರಿ ಅದಕ್ಕ. ಅದ ಮುಗ್ದಾನ ಇಡಾಕ್ ಕೊಡಾಕಿಲ್ರಿ, ಅದ ಅಳಕೈತಿ ಅದ ಮುಗ್ದಾನ.
ಹೌದ್ರಿ? ಹ್ಮ್ ಹ್ಮ್ ಈಗ ವ್ಯಾಪಾರ ತಗೊಂದಿರಣ್ಣ ನೀವು?
ಹಾ ರೀ.
ಎಷ್ಟಕ್ಕೆ ತಗೊಂದಿರಣ್ಣ ಅದು?
ಇದು 45ಕ್ಕೆ ರೀ.
45,000. ಫ್ರೆಂಡ್ಸ್, ಈ ಓರಿ 45,000 ತಗೊಂಡಿದ್ದಾರೆ ಅಂತ ನೋಡಿ ಬ್ರದರ್. ಈ ತರ ಓರಿಗಳು ಇಲ್ಲಿ ನೂಲಿ ಪೇಟೆಯಲ್ಲಿ 45,000ವರೆಗೂ ಸಿಗುತ್ತೆ ನೋಡಿ.
ನೀವು ಹೇಳ್ತೀನಪ್ಪ ಏನಾರ.
ಏ ನಿಂದಿರಬಾರ್ದು.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳು ತಂದಿದ್ದಾರೆ. ಇವು ಹಳ್ಳಿಕಾರದಾಗ ಬರ್ತಾವಣ್ಣ?
ಹೌದು.
ಹಳ್ಳಿಕಾರ ಎತ್ತುಗಳಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಾಂಸ.
ಯಾವ್ರಣ್ಣ?
ಹುಬ್ಬಳ್ಳಿ.
ಹುಬ್ಬಳ್ಳಿ. ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
1.40 ಆಗ್ತದೆ.
1,40,000. ಅಲ್ಲಾಗೇನಣ್ಣ?
ಕಡೆಯಲ್ಲಿ ಅದಾವ್ರಿ.
ಕಡೆಯಲ್ಲು. ಗಳಕ್ಕೆಲ್ಲ ರೂಢಿ ಅದಾವ ನಾವು?
ಕಡೆಕ್ಕೆಲ್ಲ ಎಲ್ಲ ಒಳ್ಳೆ.
ಎರಡು ಕಡೆನಾ? ಹಾಯದ್ಗೇನಿಲ್ಲ.
ಏನಿಲ್ಲ.
ಓಕೆ, ಯಾರ್ಯಾರು ಬೇಡ್ಯಾರಣ್ಣ?
ಬಿಡ್ಯಾರಿ.
ಎಷ್ಟು ತನ ಬೇಡ್ಯಾರಣ್ಣ?
1.22ಕ್ಕೆ.
1.22ರ ತನ ಬೇಡ್ಯಾರ. ಫ್ರೆಂಡ್ಸ್, ಈ ಜೋಡಿ 1,22,000ವರೆಗೂ ಬೇಡಿದ್ದಾರೆ ನೋಡಿ. ಅಣ್ಣ, ನೀವು ಎಷ್ಟು ಬಂದ್ರೆ ಕೈ ಬಿಡಬೇಕಂತೀರ ಫೈನಲ್?
1.30.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಅಣ್ಣ, ನೀವು ಎತ್ತಿನ ವ್ಯಾಪಾರ ಮಾಡ್ತೀರಾ ರೈತರ?
ಎತ್ತಿನ ವ್ಯವಹಾರ ಮಾಡ್ತೀವಿ.
ವ್ಯಾಪಾರ ಮಾಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
8892616956.
ಅಂದ್ರೆ ಎಲ್ಲ ಸಂತೆ ಇಲ್ಲಿ ಅಡ್ಡಾಡ್ತೀರಾ ನೀವು?
ಎಲ್ಲ ಸಿಗುತ್ತೆ.
ಇಲ್ಲಿ ಅಂದ್ರೆ ಪ್ರತಿ ಸಂತೆ ಇಲ್ಲಿ ನೂಲಿ ಆಗಿರ್ತೀರಿ. ಓಕೆ, ಯಾವೆಲ್ಲ ಸಂತೆ ಹೋಗ್ತೀರಣ್ಣ ನೀವು?
ನಾವು ಕಲಘಟಗಿ ಸಂತೆಗೆ ಹೋಗ್ತೀವಿ ರೀ.
ಹಾ ರೀ.
ಹುಲಗೂರು ಸಂತೆಗೆ.
ಹಾ ರೀ.
ಆಮೇಲೆ ಹಾವೇರಿ ಸಂತೆಗೆ
ಯಾವ್ಯಾವ ಸಂತೆ ಯಾವ ವಾರ ಆಗ್ತೀವಿ ಅಂತ ಹೇಳ್ತೀರಾ ಏನಾರ ಸ್ವಲ್ಪ?
ಹೇಳ್ತೀನಿ.
ಹೇಳಿ ಅಣ್ಣ.
ಬೇಸ್ತಾರ ಹಾವೇರಿ ಸಂತೆ ಮಾಡ್ತೀವಿ ರೀ.
ಹಾ, ಹಾವೇರಿ.
ಬೆಳಗ್ಗೆ.
ಹಾ, ಗುರುವಾರ.
ನೂಲಿದೆ ಮಾಡ್ತೀವಿ.
ನೂಲಿದು ಹಾ ಬೇಸ್ತಾರ ಆಗ್ತದ್ರಿ, ಹಾವೇರಿನ ಬೇಸ್ತಾರನ ಆಗ್ತೈತ್ರಿ.
ಎರಡು ಎರಡು ಮಾಡೋದು.
ಕಲಘಟಗಿ ಮಂಗಳವಾರ.
ಹಾಂ, ಮಂಗಳವಾರ.
ಹಾ, ಮತ್ತೆ ರೀ?
ಆಯ್ತವಾರ.
ಹುಲಗೂರ ಸಂಡೇ.
ಹಾಂ, ಸರಿ.
ಓಕೆ, ಎಲ್ಲ ಸಂತೆ ಅಡ್ಡಾಡ್ತೀರ ಸಂತೆಗಳು.
ಯಾವುದು?
ಓಕೆ, ಇಷ್ಟೇ ಅದಾವಣ್ಣ? ಇನ್ನೊಂದಿಷ್ಟು ಅದಾವ ಎತ್ತುಗಳು ನೀವು?
ಅದಾವ್ರಿ ಹಿಂದೆ.
ಅಲ್ಲೊಂದ್ ಜೋಡಿ ಅದಾವ, ಒಂದಿಷ್ಟು ತೋರ್ತೀರಣ್ಣ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ಅಣ್ಣವ್ರು, ಇದು ಕೂಡ ತೋರಿಸ್ತೀವಿ ನೋಡಿ. ಎತ್ತುಗಳು ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ.
ಈ ಜೋಡಿ ಏನ್ ಹೇಳ್ತಾರಣ್ಣ?
1.30 ಹಾಕ್ತೀವಿ.
1,30,000.
ಹೌದು.
ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡಿ. ಅಲ್ಲ ಅಣ್ಣ?
ಎಲ್ಲ ಕಡೆ ಅದಾವ್ರಿ ಇವು.
ಕಡೆ ಎಲ್ಲ ಗಳೆ ಎಲ್ಲ ರೂಢಿ ಅದಾವಣ?
ಹಾ, ಗಳ್ಳೆ ಎಲ್ಲ ಎರಡು ಕಡೆ ಅದಾವ.
ಎರಡು ಕಡೆ ಅಣ್ಣ? ಆಯದ್ಗೀದ್ ಏನಿಲ್ಲ?
ಏನಿಲ್ರಿ, ಭಾಳ ಕಡೆ.
ಓಕೆ, ಯಾರ ಬೇಡ್ಯಾರಣ್ಣ ಈ ಜೋಡಿ?
ಹಾ, 1.12ಕ್ಕೆ ಬೇಡ ರೀ.
1,12,000 ತನಕ ಬೇಡ್ಯಾರ. ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತ ಅಣ್ಣ ಫೈನಲ್?
1.20 ರೀ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳೆಲ್ಲ ತೋರಿಸ್ತೀನಿ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ. ಜೋಡಿ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಬ್ಯಾಕ್ ಸೈಡ್ ಕೂಡ ತೋರಿಸಿದ್ದೀನಿ ನಿಮ್ಗೆ. ಕೊಂಬು ಮಕ ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ತೆ. ಮುದುಕಪ್ಪ ಸುತ್ತಗಟ್ಟಿ, ಮಲಿಗೋಡ.
ಯಾವ್ರು? ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ ವ್ಯಾಪಾರ?
1.65.
1,60,000.
ಹಾಂ,
ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರೆ ನೋಡಿ. ಅಲ್ಲಾಗೇನಣ್ಣ?
ಕಡೆಯಲ್ಲಿ ಈಗ ಅದ.
ಕಡೆಯಲ್ಲ?
ಹಾಂ ಹಾಂ, ರೂಢಿ ಅದ.
ಗಳೆ ಎಲ್ಲ ರೂಢಿ ಇದಾವಣ? ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ?
ಹಾಂ, ಎಲ್ಲ ಎರಡು ಸೈಡ್.
ಎರಡು ಕಡೆ ಬರ್ತಾವ. ಓಕೆ, ಯಾರ್ಯಾರು ಬೇಡ್ಯಾರಣ್ಣ?
ಹಾಂ ಹಾಂ, ಬೇಡ.
ಯಾರ್ಯಾರು ಬೇಡ್ಯಾರ? ಎಷ್ಟು ತನ ಬೇಡ್ಯಾರಣ್ಣ?
1.40 ಉಂಟು.
1.40ರ ತನ ಬೇಡ್ಯಾರ.
ಹಾಂ, 1.5 ಲಕ್ಷ.
ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ? 1.5 ಲಕ್ಷ ಆದ್ರೆ ಫೈನಲ್ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಮೊಬೈಲ್ ನಂಬರ್ ಆಯ್ತಾ?
ಹಾಂ, 9902596617, 9902596617.
ಹೇಳಿ, ನಿಧಾನವಾಗಿ ಹೇಳ್ರಿ ಸ್ವಲ್ಪ. ಓಕೆ, ಶರಣಗೌಡ ಅವರು ಕಮೆಂಟ್ ಮಾಡಿದ್ರು, ಸರ್ ನಮ್ಗ ಕಪ್ಪು ಬಣ್ಣದ ಎತ್ತುಗಳು ತೋರಿಸಿ ಅಂತ. ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ಕೊಂಬು ಮಕ ಕಾಲಿಗಿಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಇದು ಕಪ್ಪು ಬಣ್ಣದ ಎತ್ತುಗಳು, ಒಂದಿಷ್ಟು ಮಕ್ಕಳ ಮೇಲೆ ಬಿಳಿ ಇದೆ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ ಅಣ್ಣ. ಅಶೋಕ್ ರೀ.
ಯಾವೂರಣ್ಣ?
ಮಿಸ್ರಿಕೋಟೆ.
ಮಿಸ್ರಿಕೋಟೆನಾ?
ಹಾಂ ರೀ.
ಓಕೆ, ಎಷ್ಟು ಜೋಡಿ ತಂದಿರಣ್ಣ ಇಲ್ಲಿ?
5 ಜೊತೆ ಅದಾವ ರೀ.
ಹಾ, 5 ಜೋಡಿ ಅಂದ್ರೆ 10 ಎತ್ತುಗಳು ತಂದಿದ್ದೀರಾ.
5 ಜೊತೆ ರೀ.
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
1.20 ಹೇಳ್ತಾವ ರೀ.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಈ ಜೊತೆಗೆ ಏನ್ ಬರ್ತಾವಣ್ಣ?
ಮೂಡ್ಲು ಬರ್ತಾವ ರೀ.
ಮೂಡ್ಲ. ಓಕೆ, ಅಲ್ಲಾಗೇನವಣ್ಣ?
ಅಲ್ಲಿ ಮುಗ್ಸಾವ್ರಿ.
ಅಲ್ಲಿ ಮುಗಿಸ್ಯಾವ. ಗಳಕ್ಕೆಲ್ಲ ಹೆಂಗವ ನೀವು?
ಗಿಡಕ್ಕೆ ಚಲೋ ಅದಾವ ರೀ.
ಚಲೋ ಅದಾವ. ಎರಡು ಕಡೆ ರೂಢಿ ಇದಾವಣ್ಣ?
ಇಲ್ರಿ, ಒಟ್ಟೊಟ್ಟಿಗೆ ಈಗ ಹೆಂಗದ ಹಂಗ ರೀ.
ಅಂದ್ರೆ ಒಂದೇ ಸೈಡ್.
ಹಾಂ ರೀ.
ಓಕೆ, ಒಪ್ಪಟ್ಟಿಗೆ ರೂಢಿ ಐತಿ ನೋಡತ್ರಿ. ಒಪ್ಪಟ್ಟಿ ರೂಢಿ ಇದೀವು. ಅಣ್ಣ ಯಾರು ಬೇಡ್ಯಾರಣ್ಣ?
ಇದೇ ಮಾಡತ್ತ
ಯಾರ್ಯಾರು ಬೇಡ್ಯಾರ?
ಬೇಡಿಲ್ರಿ ಇನ್ನು.
ಇನ್ನು ಬೇಡಿಲ್ಲ. ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
1.10 ಬಂದು ಕೊಡ್ತಾವ್ರಿ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಯಾಕ್ರಿ?
ಇವ್ರೆ 1.30.
1.30 ಹೇಳಿವ್ರಿ.
ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡಿ. ಅಲ್ಲಗಣ?
ಆರಲ್ಲ ಕಡೆಯಲ್ಲ ಅದಾವ್ರಿ.
ಆರಲ್ಲು ಕಡೆಯಲ್ಲು. ಗಳಕ್ಕೆಲ್ಲ ಹೆಂಗಣ್ಣ?
ಇವು ಚಲೋ ಅದಾವ್ರಿ.
ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ್ ಅಣ್ಣ?
ಇವು ಎರಡು ಕಡೆ ಬರ್ತಾವ್ರಿ.
ಎರಡು ಕಡೆ ಬರ್ತಾವ. ಓಕೆ, ಇವು ಎರಡು ಕಡೆ ಅದಾವ ಅಂತ ನೋಡ್ರಿ.
ಹಾಂ ಹಾಂ.
ಓಕೆ, ಇವು ಎಷ್ಟಾದ್ರು ಕೈ ಬಿಡ್ತಾಣ ಫೈನಲ್?
ಇವು 1.5 6 ಕೊಡುದ್ರಿ. 5 ರೀ.
1,05,000. ಫ್ರೆಂಡ್ಸ್, ಈ ಜೋಡಿ 1,05,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಾರ?
1.35 ಹೇಳಿವ್ರಿ.
1,35,000. ಅಲ್ಲಗಣ?
ಕಡಲಣ್ಣ.
ಕಡೆಯಲ್ಲು. ಓಕೆ, ಕಡೆಯಲ್ಲ ಅಂತಾರೆ ನೋಡಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗ್ಯಾರಂಟಿ ಅದಾವ್ರಿ.
ಗ್ಯಾರಂಟಿ ಅದಾವ, ಖಾತ್ರಿ. ಎರಡು ಕಡೆ ರೂಢಿ ಇದಾವಣ?
ಇಲ್ಲ, ಒಟ್ಟೊಟ್ಟಿಗೆ ಅದಾವ್ರಿ.
ಅಂದ್ರೆ ಒಂದ್ ಸೈಡಾ? ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ ಫೈನಲ್?
ಮ್ಯಾಗ 15 16 ಆದ್ರ ಕೊಡುದು.
1,15,000 ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ 1,15,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಅಣ್ಣ?
ಅವು ನಮ್ಮವ್ರಿ.
ನಿಮ್ವೇನಾ?
ಹಾಯಿಲ್ರಿ.
ಓಕೆ, ಇವು ಹಲಾಗೇನವಣ?
ಅವು ಹಸಬಾಯಿವ್ರಿ.
ಹೊಸಬಾಯ. ಈ ಜೊತೆಗೆ ಏನ್ ಬರ್ತಾವ್ರಿ?
1.25 ಹೇಳಿವ್ರಿ.
1,25,000. ಜೊತೆಗಣ ಇವು ಜೊತೆಗೆ ಏನ್ ಬರ್ತಾವ್ರಿ?
ಜಾತ್ಯಾಗ ಇವು ಮೂಡೋದಾಗ ಮುರ್ಗಿ ಟೈಪ್ ಬರ್ತಾವ್ರಿ.
ಮೂಲದಾಗೆ ಬೇರೆ ಅದ ಅಂತೀರಾ? ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಮುರ್ಗಿ ಟೈಪ್. ಮ್ಯಾಗ 10 ಆದ್ರ ಕೊಡುದು.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇವಣ?
ಅವು ನಮ್ಮವಣ.
ಇವು ನಿಮ್ಮನ್ನ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ಅಣ್ಣವ್ರದ್ದು. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತಾಣ ವ್ಯಾಪಾರ?
ಈಗ 1.10 ಹೇಳಿವ್ರಿ.
1,10,000. ಇವು ಹೊಸಬ ಅಣ್ಣ?
ಹಾಂ.
ಗಳಕ್ಕೆಲ್ಲ ಹೆಂಗ ಅಣ್ಣ ಇವು?
ಇವು ಗ್ಯಾರಂಟಿ ಅದಾವಣ.
ಎರಡು ಕಡೆ ರೂಢಿ ಅದಾವ ಇವು.
ಇವು ಎರಡು ಕಡೆಗೆ ಅದಾವಣ.
ಹಾಯದ್ಗಿದೇನಿಲ್ಲ.
ಎಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತಾಣ ಫೈನಲ್?
ಒಂದು 95 ಆದ್ರ ಕೊಡುದು.
95,000. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನಿಮ್ಗೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
900 ರೀ.
ಹಾ.
8204 291.
ನಿಮ್ಮ ಹೆಸರಣ್ಣ?
ಈರಪ್ಪ.
ಈರಪ್ಪ. ಇಲ್ಲಿ ಪ್ರತಿ ಸಂತೆ ಇರ್ತೀರಣ್ಣ ಇಲ್ಲಿ? ಯಾವ ಯಾವ ಸಂತೆ ಹೋಗ್ತೀರಣ್ಣ ಮತ್ತೆ ನೀವು?
ಕಾಯಂ ಇರ್ತೇವೆ ನಾವು. ನೂಲಿ, ಕಲಘಟಗಿ, ಲಕ್ಷ್ಮೀಶ್ವರ, ಹುಲಗೂರು.
ಹಾ ರೀ. ಹಾ, ಓಕೆ. ಫ್ರೆಂಡ್ಸ್, ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಎಲ್ಲ ಸಂತೆಗಳಲ್ಲಿ ಇವರು ಇರ್ತಾರೆ, ಎತ್ತಿನ ವ್ಯಾಪಾರ ಮಾಡ್ತಾರೆ. ಫ್ರೆಂಡ್ಸ್, ನೂಲಿ ಎತ್ತಿನ ಪೇಟೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಬನ್ನಿ, ಏನ್ ಹೇಳ್ತಾರೆ ಕೇಳೋಣ ಅನ್ನೋರು.
ಇನ್ನು ಕೈ ಹಿಡ್ಕೊಂಡ್ರ.
ಹಾ, ಅಷ್ಟೇ ಇಡ್ತಾರೆ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಇದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಯಾಸಿನ್ ರೀ.
ಯಾಸೀನ್. ಯಾವ್ರಣ್ಣ?
ಜುಗ್ಳೂರ್ ರೀ.
ಜಗಳೂರು. ಓಕೆ, ಏನ್ ಹೇಳ್ತೀರಣ್ಣ ಜೋಡಿ?
ಇನ್ನು 1.20 ರೀ.
1,20,000. ಈ ಜವಾರಿಯಾಗ ಬರ್ತಾವಣ್ಣ?
ಅದ
ಕ್ರಾಸ್. ಓಕೆ, ಅಲ್ಲಾಗೇನ ಅಣ್ಣ?
ಅರ್ಲ್ ಅದಾವ್ರಿ.
ಆರಲ್ಲ. ಗಳಕ್ಕೆಲ್ಲ ಚಲೋ ಅಣ್ಣ?
ಕಳೆ ಚಲೋ ಅದಾವ್ರಿ.
ಎರಡು ಕಡೆ ರೂಢಿ ಇದಾವ?
ಎರಡು ಕಡೆ ರೋಡ್ ಅದಾವ.
ಆಯದ್ಗೀದ್ ಏನಿಲ್ಲ?
ಏನಿಲ್ಲ.
ಓಕೆ, ಯಾರ ಬೇಡ್ಯಾರಣ್ಣ?
ಬೇಡ.
ಎಷ್ಟ್ರ ತನ ಬೇಡ್ಯಾರಣ್ಣ?
85.
85ರ ತನ ಬೇಡ್ಯಾರ. ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಣ್ಣ?
1.10 ಬಂದ್ರಿ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
8151 ರೀ.
ಹಾ.
81510691 9149.
49.
8151069149.
ಓಕೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ತಂದಿದ್ದಾರೆ ಅಣ್ಣವರು ನೂಲಿ ಪ್ಯಾಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕಾಲು, ಕೊಂಬು, ಮಕ ಎಲ್ಲ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಿದ್ದರಾಮಪ್ಪ.
ಸಿದ್ದರಾಮಪ್ಪ. ಯಾವ್ರಣ್ಣ?
ಸುಳ್ಳ.
ಓಕೆ.
ಹುಬ್ಳಿ ತಿಂತಾರೆ, ಹುಬ್ಳಿ ತಾಲೂಕು ಸುಳ್ಳ.
ಹುಬ್ಳಿ ತಾಲೂಕು, ಧಾರವಾಡ ಜಿಲ್ಲೆ. ಓಕೆ. ಏನ್ ಹೇಳ್ತಾರಣ್ಣ ಈ ಜೋಡಿ ವ್ಯಾಪಾರ?
1.40.
1,40,000. ಅಲ್ಲಗಣ?
ಕಡಲ.
ಕಡೆಯಲ್ಲ? ಓಕೆ. ಗಳಕ್ಕೆಲ್ಲ ಚಲೋ ಅಣ್ಣ?
ಬೆಳಗ್ಗೆ ಚಲೋ ಅದ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ಅದ.
ಎರಡು ಕಡೆ ಬರ್ತಾವ? ಓಕೆ. 1,40,000 ಹೇಳ್ತಾರಣ್ಣ.
1,04,000.
ಗಳಕ್ಕೆಲ್ಲ ಚಲೋ ಅಣ್ಣ.
ಚಲೋ ಅದ.
ಯಾರ ಬೇಡ್ಯಾರಣ್ಣ?
ಕೇಳ್ತಾರೆ ನಾ 1.10 ಮಟ.
1,10,000 ತನಕ ಕೇಳ್ಯಾರ.
ಇಲ್ಲ.
ಓಕೆ. ಎಷ್ಟು ಬಂದ್ರೆ ಬಿಡ್ಬೇಕಂತ ಅಣ್ಣ ನೀನು?
1.20 ಮಟನೇ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇವು ಹಳಿಕಾರದ ಬರ್ತಾವಣ್ಣ?
ಹಾಂ.
ಓಕೆ ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
63.
ಹಾ.
ಹೊಳ್ಳಿ 63 20 58 94.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ತೋರ್ಸ್ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಅರ್ಜುನ್.
ಯಾವ್ರು?
ಬೆಟ್ಟದೂರ್.
ಬೆಟ್ಟದೂರು. ಓಕೆ. ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
1.30.
1,30,000. ಅಲ್ಲಗಣ?
ಆರಲ್ಲ ಆರಲ್ಲ ಅದ.
ಆರಲ್ಲು ಒಂದ್ ಕಡೆ ಇಲ್ಲ. ಓಕೆ, ಆರಲ್ಲು ಒಂದ್ ಕಡೆ ಇಲ್ಲ ಅಂತ ನೋಡಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಎರಡು ಕಡೆ ಚಲೋ ಬರ್ತಾವ.
ಎರಡು ಕಡೆ ಚಲೋ ಬರ್ತಾವ, ಹಾಯದ್ಗಿದ್ ಏನಿಲ್ಲ.
ಏನಿಲ್ರಿ.
ಓಕೆ, ಯಾರೇ ಬೇಡ್ಯಾರಣ್ಣ ಇಲ್ಲಿ?
ಕೇಳ್ಯಾಡ ಹೋಗ್ರಿ, ಕಟ್ಟಿಗೆ ನಿಲ್ವಲ್ರಿ.
ಹಾ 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 ಎಷ್ಟು ಬಂದ್ರೆ ಬಿಡ್ಬೇಕಂತೀರ ಫೈನಲ್?
ನಾವು 1 ಲಕ್ಷ ಬಂದ್ ಬಿಡ್ಬೇಕಂತ ಮಾಡಿ.
1 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ನಿಮ್ದೆ ಅಣ್ಣ?
ಅದು ನಮ್ದ.
ಓಕೆ, ಇದೇನ್ ಹೇಳ್ತೀರ ಅಣ್ಣ? ಸಿಂಗಲ್ ಅದ?
ಅದಕ್ಕೆ 60 ಹೇಳ್ತೇವೆ.
60,000. ಅಲ್ಲಗಣ?
ಹೋರಿ.
ಅಲ್ಲಾಗ ಏನೈತ್ರಿ?
ನಾಲ್ಕಲ್ಲ.
ನಾಲ್ಕಲ್ಲು. ಗಳೆ ಎಲ್ಲ ರೂಢಿ ಐತೆ ಅಣ್ಣ?
ಐತ್, ಸಾಗೈತಿ.
ಎರಡು ಕಡೆ ಬರ್ತದ?
ಅದಕ್ಕೆ ಒತ್ತಟಿಗೆ ಸಾಗ್ ಮಾಡ್ಯಾವ.
ಒಂದ್ ಸೈಡ್. ಓಕೆ ಅಣ್ಣ, ಇದು ಸಿಂಗಲ್ ಎತ್ತು ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
50,000 ರೀ.
50,000. ಫ್ರೆಂಡ್ಸ್, ಈ ಸಿಂಗಲ್ ಎತ್ತು 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಏನ್ ನಂಬರ್ ಹೇಳ, ನಿನ್ ನಂಬರ್ ಅದಕ್ಕೇನ್ ಸಮಯ.
ಮೈಕ್ ತಗೊಳ್ಳಿ, ಮೈಕ್ ತಗೊಳ್ಳಿ, ಮೈಕ್ ತಗೊಳ್ಳಿ.
76 ಅಣ್ಣ. ಹಿಡ್ಕೋ ನಂಬರ್. 76.
ಹಾ, ಹೇಳಿ.
24 83 27 ಲಾಸ್ಟ್ 26.
ಲಾಸ್ಟ್ 20. ನಿಮ್ಮ ಹೆಸರಣ್ಣ?
ಮಂಜು ಚವಾಣ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ಗಳು ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಸುದ್ದಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಇದು ಜವಾರಿಯಾಗ ಬರ್ತಾವ್ರಿ?
ಹ್ಞೂ ರೀ.
ಜವಾರಿ. ಓಕೆ ಅಣ್ಣ, ನಮಸ್ಕಾರ.
ಹ್ಞೂ ರೀ.
ನಿಮ್ಮ ಹೆಸರಣ್ಣ?
ಚಂದ್ರಗೌಡ್ರಿ.
ಯಾವರು?
ಅಗಡಿ ರೀ.
ಅಗಡಿ. ಯಾವ ತಾಲೂಕಾ?
ಹುಬ್ಳಿ ತಾಲೂಕು ರೀ.
ಹುಬ್ಬಳ್ಳಿ ತಾಲೂಕ್, ಧಾರವಾಡ ಜಿಲ್ಲೆ.
ಹ್ಞೂ ರೀ.
ಓಕೆ, ಹುಬ್ಬಳ್ಳಿ ತಾಲೂಕ, ಧಾರವಾಡ ಜಿಲ್ಲೆ ಅಂತ ನೋಡಿ. ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
ಇವು 1.20 ರೀ.
1,20,000.
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಅಲ್ಲಾಗೇನಣ್ಣ?
ಅಲ್ಲಾಗ ಆರಲ್ಲಿ ಅದಾವ.
ಆರಲ್ಲು.
ಹ್ಞೂ.
ಗಳಕ್ಕೆಲ್ಲ ಚಲೋ ಅದಾವಣ?
ಹಾಂ, ಚಲೋ ಅದಾವ ರೀ.
ಎರಡು ಕಡೆ ಬರ್ತಾವ? ಊಡಿನ ಒಂದೇ ಸೈಡ್ ಒಪ್ಪಟೆ ಬರ್ತಾವ ಅಂತ ನೋಡಿ.
ಹ್ಞೂ ರೀ.
ಓಕೆ, ಯಾರು ಬೇಡ ಅಣ್ಣ?
ಕೇಳಿ ಕೇಳಿ ಹೋಕ್ಕಾರಿ. ಕೇಳಿ ಕೇಳಿ ಹೋಕ್ಕಾರಿ.
ಕೇಳ್ತಾರೆ.
ಎರಡು ಮಂದಿ ಕಟ್ಟಿ ನಿಂತಿದ್ರೆ
ಹಾ ಹಾ ಕೊಟ್ಟಿಲ್ಲ. ಎಷ್ಟು ಬಂದ್ರೆ ಬಿಡ್ಬೇಕಂತ ಅಣ್ಣ ಫೈನಲ್?
ನಾವು 1.10 ಬಂದು ಬಿಡ್ಬೇಕು.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ಏನಲ್ಲ ಚಂದ್ರಗೌಡ್ರಿ. ಇದು 74 ರೀ.
ಹಾ ರೀ.
0 ರೀ 6 ರೀ 23 ರೀ 9 84.
84. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರಿಗಳು ತಂದಿದ್ದಾನೆ ಬ್ರದರ್. ಏನ್ ಹೇಳ್ತಾರೆ ಕೇಳೋಣ. ಕೊಂಬು, ಮಕ, ಕಾಲ್ಗಿಲಿ ಎಲ್ಲ ಸುದ್ದಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾನೆ ವ್ಯಾಪಾರ ಜೋಡಿ?
95,000.
95,000. ಅಲ್ಲಿ ಮಾಡ್ಯಾವಿಲ್ಲ?
ಇದು ಹಲ್ ಕಡೆ ಐತ್ರಿ.
ಈಗಿದು ಅಲ್ಲಿ ಕಡೆ ಐತಿ, ಅದಿನ್ನೂ ಇಲ್ಲ. ಓಕೆ, ಗಳೆ ಏನೋ ರೂಢಿ ಮಾಡಿರಿಲ್ಲ? ಚಕಡಿ ಗಿಡಿ ಎಲ್ಲ ಹೋಗ್ತಾವ?
ಎಲ್ಲಾ ರೂಢಿ ಅದ.
ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತಾವ. ಓಕೆ, ಯಾರು ಬೇಡ್ಯಾರಣ್ಣ?
ನೀವು ಕೇಳ್ಯಾರ?
ಹಾ, ಕೇಳ್ಯಾರ.
ಕೇಳ್ಯಾರ ಬರೀ.
ಎಷ್ಟು ತನಕ ಕೇಳ್ಯಾರಣ್ಣ?
80ರ ಮಟ ಕೇಳ್ಯಾರ.
80ರ ತನಕ ಬೇಡ್ಯಾರ. ಎಷ್ಟು ಬಂದ್ರೆ ಬಿಡ್ಬೇಕಂತ ಅಣ್ಣ?
5,000 ಕಡಿಮೆ, 90,000, 95, 90,000 ಬಿಡ್ತೇವೆ.
90,000 ಬಂದ್ರೆ ಫೈನಲ್ ಬಿಡ್ತಾ? ಓಕೆ ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಏನಾರ ಆಯ್ತಾ? ಕೊಡ್ರಿ, ಸ್ವಲ್ಪ ತೋರಿಸ್ತೀನಿ, ಹಂಗೆ ಹೇಳ್ಬೇಕು. ಹಾ
96 11 42 75 46.
ಹಾ ಹಾ ನಿಮ್ಮ ಹೆಸರು?
ಶ್ರೀಕಾಂತ್.
ಶ್ರೀಕಾಂತ. ಯಾವ್ರು?
ಕೆಬ್ಬಿ.
ಫ್ರೆಂಡ್ಸ್, ನುಲ್ವಿ ಎತ್ತಿನ ಪ್ಯಾಟೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಂತ ಒಂದು ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳು ತಂದಿದ್ದಾರೆ ಅಣ್ಣವರು. ಇವು ಹಳ್ಳಿಕಾರದಾಗ ಬರ್ತಾವಲ್ರಿ?
ಹಳ್ಳಿಕಾರ.
ಹಳ್ಳಿಕಾರ. ಹಲ್ಲಿನಾಗ ಏನವ್ರು?
ಅಲ್ಲ, ಬಾಯ್ ಮಾಡ್ಯಾರ.
ಬಾಯ್ಗುಡವ. ಓಕೆ, ಬಾಯ್ಗುಡ ಅಂತಂದ್ರೆ
ಒಂದೂರ ಅಂದ್ರಿ, 1 ಲಕ್ಷ ಅಂದ್ರಿ.
ಏನ್ ಹೇಳ್ತಾರೆ ಕೇಳೋಣ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹಸುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ ಹಳ್ಳಿಕಾರ ಹಸುಗಳು. ಬಾಯ್ಗುಡ ಅಂತಿರಲ್ಲ?
ಹಾ, ಬಾಯ್.
ಬಾಯ್ಗುಡ ಹೊಸ ಬಾಯಿ ಅಲ್ಲ. ಎಷ್ಟನೇ ಸುಲಿ ನಾವು?
ಕಟ್ಸಿಲ್ರಿ.
ಇನ್ನೂ ಕಡಿಸಿಲ್ಲ?
ಕಟ್ಸಿಲ್ಲ, ಹೂಡಾಕ್ ತಂದಿಲ್ಲ.
ಹೂಡಾಕ್ ತಂದಿರಿ ಅಂದ್ರೆ ಹೂಡ್ತೀರಿ?
ಹೌದು, ಹ್ಞೂ.
ಗಳಕ ಓಕೆ, ಗಳೆ ಎಲ್ಲ ಹೋಗ್ತಾವಣ?
ಗಳಕ ಗಳೆ ಎಲ್ಲ ಚೆನ್ನಾಗಿದೆ.
ಎರಡು ಕಡೆ ರೂಢಿ ಅದಾವ?
ಒಂದ ಕಡೆ ರೀ.
ಒಂದ ಕಡೆನಾ?
ಅದ್ ಎಕಡೆ ಬಳಕನ್ರಿ, ಎಡಕ? ಅದು ಎಡಕರ್ರಿ. ಅದು ಬಲಕ. ಈಗ ಹೆಂಗ ಅದ ಹಂಗಾರಿ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
1.50 ರೀ.
1,50,000. ಯಾರ ಬೇಡ್ಯಾರಣ್ಣ?
ಬೇಡ್ತಾರ್ರಿ.
ಎಷ್ಟು ತನ ಬೇಡ್ಯಾರಣ್ಣ?
1.20, 1.15,
1.20, 30ರ ತನ ಬೇಡ್ಯಾರಣ್ಣ. ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರಾ?
1.40 ಬಂದ್ರೆ ಬಿಡ್ಬೋದು.
1,40,000. ಫ್ರೆಂಡ್ಸ್, ಈ ಜೋಡಿ ಹಸುಗಳು 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9380883979.
ನಿಮ್ಮ ಹೆಸರಣ್ಣ?
ಮುತ್ತಣ್ಣ ರೀ.
ಮುತ್ತಣ್ಣ. ಅಷ್ಟೇ ನಿಂತ್ಕೊರಣ್ಣ, ತೋರಿಸ್ತೇನೆ. ಇದು ನಮ್ಮ ರೈತರೆಲ್ಲ ಬಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಮುತ್ತಣ್ಣ ಅಂದ್ರಲ್ಲ?
ಹೌದು.
ಫ್ರೆಂಡ್ಸ್, ಇಲ್ಲೊಂದು ಎತ್ತು ತಂದಿದ್ದಾರೆ, ಸಿಂಗಲ್ ಎತ್ತು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ ನೋಡಿ. ಕಾಲು, ಕೊಂಬು, ಮಕ ಎಲ್ಲ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ಚಂದ್ರಶೇಖರ್.
ಯಾವೂರಣ್ಣ?
ಸರಿವಲ್ರಿ.
ಸಿರೇವಾಡ. ಓಕೆ, ಇದು ಒಂಟಿ ಅದ ಅಣ್ಣ?
ಹಾ, ಇಲ್ಲಿ ಒಂಟಿ ಐತ್ರಿ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 80,000 ಹೇಳ್ತಾನ.
80,000. ಹಲ್ಲಾಗ ಏನೈತಣ್ಣ?
ಆರಲ್ ಐತ್ರಿ.
ಗಳಕ್ಕೆಲ್ಲ ಚಲೋ ಐತಣ್ಣ?
ಚಲೋ ಐತ್ರಿ, ಎರಡು ಕಡೆ ಹೋಗತ್ರಿ.
ಎರಡು ಕಡೆ ಹೋಗ್ತೈತೆ. ಓಕೆ, ಯಾರ ಬೇಡ್ಯಾರಣ್ಣ?
ಬಿಡ್ಯಾರ್ರಿ.
ಎಷ್ಟು ತನ ಬೇಡ್ಯಾರಣ್ಣ?
55 60ರ ಮಟ ಬಿಡ್ಯಾರ.
55 60 ತನ ಬೇಡ್ಯಾರ. ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಣ್ಣ?
70ರ ಮ್ಯಾಲ ಬಂದ್ರ ಬಿಡ್ತಾನ.
70ರ ಮೇಲೆ ಎಷ್ಟಾರ ಮೇಲೆ ಬಿಡ್ತೀರಾ? ಫ್ರೆಂಡ್ಸ್, ಇದು ಒಂಟಿ ಎತ್ತು 70,000 ಮೇಲಾದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8073454531.
ನಿಮ್ಮ ಹೆಸರಣ್ಣ?
ಚಂದ್ರಶೇಖರ್.
ಚಂದ್ರಶೇಖರ್.
ಸರಿವಾಡ್ರಿ.
ಸರಿ ಬಾ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ಈಗಾಗಲೇ ನಿಮ್ಗೆಲ್ಲ ಒಂದಿಷ್ಟು ಎತ್ತುಗಳು ತೋರಿಸಿದ್ದೀನಿ. ಇಲ್ಲಿ ಒಂದಿಷ್ಟು ಒಂದ್ ಜೋಡಿ ಎತ್ತು ತಂದಿದ್ದಾರೆ ಅಣ್ಣವರು ಇಲ್ಲಿ ನೂಲ್ವಿ ಪೇಟೆಯಲ್ಲಿ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಸುರೇಶ್ ಅಂತ.
ಸುರೇಶ್, ಯಾವ್ರಣ್ಣ?
ಅದ್ರ ಸರ್.
ಅದ್ರಗುಂಚಿ ಇಲ್ಲೇನಾ?
ಹಾಂ ಸರ್.
ಓಕೆ, ಇದು ಹುಬ್ಳಿ ತಾಲೂಕೊಳಗೆ ಬರುತ್ತಲ್ಲ?
ಹೌದು ಸರ್.
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
1.40 ಆಯ್ತು ಸರ್.
1,40,000. ಹಲ್ಲಾಗೇನ ಅಣ್ಣ?
ಆರಲ್ಲ ಅದ ಸರ್.
ಆರಲ್ಲಿ ಎರಡು ಸೇಮ್ ಅದಾವ?
ಎರಡು ಸೆಮ್.
ಗಳಕ್ಕೆಲ್ಲ ಹೆಂಗದಾವ ನಾವು?
ಚಲೋ ಅದ ಸರ್.
ಎರಡು ಕಡೆ ಹೂಡಿಕೆ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಅದ ಸರ್.
ಎರಡು ಕಡೆ ಬರ್ತಾವ, ಹಾಯದ್ಗೆ ಇದೇನಿಲ್ಲ.
ಏನಿಲ್ಲ.
ಓಕೆ, ಯಾರು ಬೇಡ್ಯಾರಣ್ಣ?
ಕೇಳ್ತಾರ ಸರ್.
ಎಷ್ಟು ತನ ಬೇಡ್ಯಾರಣ್ಣ?
1.20ಕ್ಕೆ ಕೇಳ್ಯಾರ ಸರ್.
1,20,000 ತನ ಬೇಡ್ಯಾರ.
ಹಾಂ.
ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಣ್ಣ?
1.30 ಬಂದು ಬರೋ.
1,30,000. ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು?
ಸುರೇಶ್ ಅಂತ ಸರ್.
ಸುರೇಶ್, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ ಸರ್.
ಹೇಳಿ.
63
60106469.
ಓಕೆ ಫ್ರೆಂಡ್ಸ್, ಈ ಜೋಡಿ ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ನಮಸ್ಕಾರ ಫ್ರೆಂಡ್ಸ್, ನುಲ್ವಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.